Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಎಲ್ಲ ತಿಂಡಿಯೆಲ್ಲ ಮುಗೀತು. ಮುಗಿಸ್ಕೊಂಡು ಇವತ್ತು ಅಮಾವಾಸ್ಯೆ ಪೂಜೆ ಕೂಡ ಎಲ್ಲ ಮುಗಿಸ್ದೆ. ಪಾಪುನು ಕೂಡ ಮಲಗಿದ್ದಾನೆ. ತಿಂಡಿಯೆಲ್ಲ ಮುಗಿಸ್ಕೊಂಡು ಇವಾಗ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ವೀಡಿಯೋನ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು 10:30 ಆಗಿದೆ. ಸೊ ಫ್ರೆಂಡ್ಸ್, ಏನಪ್ಪ ಅಂತಂದರೆ ನಾನು ಬಿಫೋರ್ ಒಂದು ವಿಡಿಯೋ ಹಾಕಿದ್ದೆ, ನಿಮಗೆ ಗಂಡು ಮಗು ಏನಾದರೂ ಬೇಕು ಅಂತಂದರೆ ಈ ದೇವರ ಬಳಿ ಈ ರೀತಿ ಹರಕೆ ಮಾಡ್ಕೊಳ್ಳಿ ಅಂತ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಓಕೆನಾ? ಅದಕ್ಕೆ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಏನಂತ ಅಂತಂದರೆ, ಮೇಡಮ್ ಈ ಥರ ನಮ್ಮ ಯಜಮಾನ್ರಿಗೆ ನಾನು ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ ನೋಡಿ, ಹಾಗೆಯೇ ತಮ್ಮನೇಲಲ್ಲೂ ಕೂಡ ಹಾಕಿದ್ದೀನಿ, ಇಲ್ಲಿ ಸೈಡಲ್ಲೂ ಕೂಡ ನಿಮಗೆ ಕೊಟ್ಟಿರ್ತೀನಿ. ಈ ಥರ ನಮ್ಮ ಯಜಮಾನ್ರಿಗೆ ದುಡ್ಡು ಕಾಸು ಉಳಿತಾ ಇಲ್ಲ, ಆ್ಯಂಡ್ ಏನಾದರೂ ಮಾಡಬೇಕು ಕೆಲಸನ ಅಂತಂದರೆ ಏನಾದರೂ ಒಂದು ಅಡ್ಡ ಬರ್ತಾಯಿದೆ. ಸೊ ಹಾಗಾಗಿ ನಮಗೆ ಒಳ್ಳೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಒಳ್ಳೆ ಸಂಪಾದನೆ ಮಾಡಬೇಕು ಅಂತಂದರೆ ಏನಾದರೂ ಒಂದು ಸಲಹೆ ಕೊಡಿ. ಈ ವ್ರತನ ಇದಕ್ಕೂ ಮಾಡ್ಬೋದಾ, ಅಂದರೆ ಪ್ರೆಗ್ನೆನ್ಸ್ ಅಂದರೆ ಗಂಡು ಮಗು ಆಗಬೇಕು ಅನ್ನೋದಕ್ಕೆ ಮಾತ್ರ ಮಾಡಬೇಕಾ, ಇಲ್ಲ ಅಂತಂದರೆ ಎಲ್ಲದಕ್ಕೂ ಮಾಡ್ಬೋದಾ ಅಂತ ಅವರು ಒಂದು ಕ್ವಶನ್ನ ಕೇಳಿದ್ದಾರೆ, ಓಕೆನಾ? ಹಾಗೆಯೇ ಇದನ್ನು ನಾವು ಲೇಡೀಸ್ ಮಾತ್ರ ಮಾಡಬೇಕಾ, ಇಲ್ಲ ಜೆಂಟ್ಸ್ ಕೂಡ ಮಾಡಬಹುದಾ ಅಂತ ಅದನ್ನು ಕೂಡ ಕೇಳಿದ್ದಾರೆ, ಓಕೆನಾ? ಸೊ ನಾನಿವತ್ತು ಅದಕ್ಕೆ ಒಂದು ಕ್ಲಾರಿಟಿನ ಕೊಡ್ತೀನಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ, ಆ ವ್ರತನ ಆ ಗಂಡು ಮಗುಗೆ ಮಾಡಿ ಅಂತ ಏನಿಲ್ಲ, ಸರಿನಾ? ಯಾಕೆ ಅಂತ ಹೇಳೋದಾದರೆ, ಈಗ ಗಣೇಶ ಬಂದು ವಿಘ್ನ ನಿವಾರಕ, ಓಕೆನಾ? ನಾವು ಯಾವುದೇ ಒಂದು ಕೆಲಸನ ಮಾಡಬೇಕು ಅಂತಂದರೆ, ಯಾವುದಾದ್ರೂ ಒಂದು ವಿಘ್ನ ಅಡ್ಡ ಬರ್ತಾ ಇದೆ ಅಂತಂದರೆ ಅದನ್ನು ತಡೆಯೋಕ್ಕೆ, ಒಳ್ಳೇದು ಮಾಡಲಿಕ್ಕೆ ganapathi ಇರೋದು, ಓಕೆನಾ? ಆ ganapathi ಹೆಸರಲ್ಲೇ ಇದೆ ನೋಡಿ, ವಿಘ್ನ ನಿವಾರಕ ಅಂತ, ಸರಿನಾ? ಸೊ ಹಾಗಾಗಿ ನಾನು ಏನು ಹೇಳೋದು ಅಂದರೆ ಫ್ರೆಂಡ್ಸ್, ನಿಮಗೆ ಹಾಗೆಯೇ comment ಮಾಡಿದ್ದೀರಲ್ಲ ಮೇಡಮ್, ನಿಮಗೂ ಕೂಡ ಏನು ಹೇಳೋದು ಅಂತ ಅಂದರೆ, ganapathi ಪೂಜೆನ ಎಲ್ಲದಕ್ಕೂ ಮಾಡ್ಬೋದು, ಓಕೆನಾ? ಈ ಥರ ಗಂಡು ಮಗುನೇ ಬೇಕು ಅನ್ನೋದಕ್ಕೆ ಏನು ಅದನ್ನು ಮಾಡ್ಬೋದು, ಜೊತೆಗೆ ಅದಕ್ಕೆ ಮಾಡಬೇಕು ಅಂತ ಏನಿಲ್ಲ. ಈ ಥರ ಮಕ್ಕಳಾಗಬೇಕು ಅನ್ನೋದಕ್ಕೆ ಮಾಡಬೇಕು ಅಂತ ಏನಿಲ್ಲ, ಸರಿನಾ? ಅಂದರೆ ganapathi ವಿಘ್ನ ನಿವಾರಕ ಆಗಿರೋದ್ರಿಂದ ನೀವೇನೇ ಕೇಳ್ಕೊಂಡ್ರು ಅಷ್ಟೇ, ಸರಿನಾ? ಈ ವ್ರತನ ನೀವು ಈಗ ನಿಮಗೆ ಮನೆಯಲ್ಲಿ ದುಡ್ಡು ಕಾಸು ಉಳಿತಲ್ಲ ಅಲ್ವಾ? ಫಸ್ಟ್ ಆಫ್ ಆಲ್ ನಾನು ಏನು ಹೇಳೋದು ಅಂತಂದರೆ ಫ್ರೆಂಡ್ಸ್, ದುಡ್ಡು ಕಾಸು ಉಳಿಬೇಕು ಮನೆಯಲ್ಲಿ ಅಂತಂದರೆ ನಾವು ಏನೇನು ತಪ್ಪನ್ನ ಮಾಡಬಾರ್ದು, ಹಾಗೆಯೇ ಮನೇನ ಯಾವ್ಯಾವ ರೀತಿ ನಾವು ಇಟ್ಕೊಳ್ಬೇಕು ಅಂತ ಒಂದು ವಿಡಿಯೋನ ಆಲ್ರೆಡಿ ನಾನು ಹಾಕಿದ್ದೀನಿ, ಓಕೆನಾ? ಸೊ ಆ ವಿಡಿಯೋನ ನೀವು ವಾಚ್ ಮಾಡ್ಕೊಳ್ಳಿ. ಬೇಕಾದ್ರೆ ನಾನು ಅದನ್ನು ಎಂಡ್ ಸ್ಕ್ರೀನಲ್ಲೂ ಕೊಡ್ತೀನಿ, ಹಾಗೆಯೇ ಇದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ಸರಿನಾ? ನಮ್ಮ ಮನೆಯಲ್ಲಿ ದುಡ್ಡು ಕಾಸು ಉಳಿತಾ ಇಲ್ಲ, ಏನೋ ಒಂದು ಪ್ರಾಬ್ಲಮ್ ಆಗ್ತಿದೆ ಅಂತಂದರೆ, ಮನೆಯಲ್ಲಿ ನಾವು ಯಾವ ನಿಯಮಗಳನ್ನ ಪಾಲಿಸಬೇಕು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ, ಸರಿನಾ? ಸೊ ಏನಪ್ಪ ಅಂತಂದರೆ, ಈ ದೇವರಿಗೆ ಗಣಪತಿಗೆ ಫ್ರೆಂಡ್ಸ್ ಮಗು ಬೇಕಾ ಅದಕ್ಕೂ ಬೇಡ್ಕೊಳ್ಳಿ, ಗಂಡು ಮಗು ಬೇಕಾ ಅದಕ್ಕೂ ಬೇಡ್ಕೊಳ್ಳಿ. ಈಗ ನಿಮಗೇನೋ ಪ್ರಾಬ್ಲಮ್ ಆಗ್ತಿದೆಯಾ, ಈ ಥರ ದುಡ್ಡು ಕಾಸು ಉಳಿತಾ ಇಲ್ಲ ಮನೆಯಲ್ಲಿ, ನನ್ನ ಹಸ್ಬೆಂಡ್ಗೆ ಏನೋ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ, ಬಟ್ ಅದಕ್ಕೆ ಏನಾದರೂ ಒಂದು ಅಡ್ಡ ಬರ್ತಾ ಇದೆ, ಸೊ ಆಗ್ತಾಯಿಲ್ಲ ಆ ಕೆಲಸ, ಹೊಸ ಬಿಸ್ನೆಸ್ ಏನಾದರೂ ಸ್ಟಾರ್ಟ್ ಮಾಡಬೇಕು, ನಾವು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಬೇಕು ಅಲ್ವಾ? ಸೊ ನೀವೇನು ಮಾಡಬೇಕು ಅಂದರೆ, ಮೇಡಮ್ ಎಸ್ಪೆಷಲಿ ನಿಮಗೆ, ಓಕೆನಾ, ಈ ವಿಡಿಯೋ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಬಟ್ ನೀವು comment ಮಾಡಿ ನೀವು ತುಂಬ ಅಂದರೆ ದುಃಖದಿಂದ ಇದ್ದೀರಾ ಅಂತ ನನಗೂ ಅರ್ಥ ಆಗುತ್ತೆ. ಯಾಕಂದರೆ ನಿಮ್ಮ ಕಮೆಂಟಲ್ಲೇ ಅರ್ಥ ಆಗುತ್ತೆ ನೀವು ಎಷ್ಟು ಬೇಜಾರಲ್ಲಿದ್ದೀರಾ ಅಂತ. ಯಾವುದಕ್ಕೂ ನೀವು ಬೇಜಾರು ಮಾಡ್ಕೊಳ್ಬೇಡಿ. ಭಕ್ತಿಯಿಂದ ನಾನು ಹೇಳಿರೋ ವ್ರತನ ಈ ಥರ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿ. ಆಮೇಲೆ ನಾನು ಇನ್ನೂ ಪದೇ ಪದೇ ಹೇಳ್ತೀನಿ, ಬೆಳಿಗ್ಗೆ ಎದ್ದ ತಕ್ಷಣ ನೀವು ಯಾರನ್ನೂ ಮಾತಾಡ್ಸೋ ಹಾಗಿಲ್ಲ, ಅದೇ ಮೇನ್ ಪಾಯಿಂಟ್, ಓಕೆನಾ? ನೀವು ಹೋಗಿ ದೇವರನ್ನೇ ಮಾತಾಡಿಸ್ಬೇಕು, ಬೇಕಾದ್ರಲ್ಲಿ ಪೂಜಾರಿನ ನೀವು ಮಾತಾಡಿಸ್ಬೋದು, ಸರಿನಾ? ಸೊ ಇದನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಿ. ವ್ಯಾಪಾರಕ್ಕೂ ಆಗುತ್ತೆ, ಹಾಗೇನೆ ಮದುವೆಗೂ ಆಗುತ್ತೆ, ಮಕ್ಕಳಾಗ್ಲಿಲ್ವಾ ಅವ್ರಿಗೂ ಆಗುತ್ತೆ, ಗಂಡು ಮಗುನೇ ಬೇಕಾ ಅದಕ್ಕೂ ಆಗುತ್ತೆ. ನೀವು ಎನಿ ಒನ್ ಫ್ರೆಂಡ್ಸ್, ಸರಿನಾ? ನೀವು ಏನೇ ದೇವ್ರ ಹತ್ರ ಕೇಳ್ಕೊಂಡ್ರೂ ಕೂಡ ಅದು ಹಾಗೆ ಆಗುತ್ತೆ, ಸರಿನಾ? ಈ ವ್ರತನ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ಮಾತ್ರ, ಸರಿನಾ? ಹೋಗ್ಬಿಟ್ಟು ನೀವು ಈ ಥರ ಮಾಡಪ್ಪ ಇದು ಮಾಡಪ್ಪ ಅಂತಂದರೆ ಅದು ಆಗೋದಿಲ್ಲ. ಆ ದೇವರು ತುಂಬಾ ಟೆಸ್ಟ್ ಮಾಡುತ್ತೆ, ganapathi ತುಂಬಾ ಹೆವಿ ಟೆಸ್ಟ್ ಮಾಡಿ ಸುಮ್ಮ ಸುಮ್ಮನೆ ಅಂತೂ ಕೊಡೋದಿಲ್ಲ, ತುಂಬಾ ಟೆಸ್ಟ್ ಮಾಡಿನೇ ಕೊಡೋದು. ಸೊ ಹಾಗಾಗಿ ನೀವು ತುಂಬ ಭಕ್ತಿ ಶ್ರದ್ಧೆಯಿಂದ ಮಾಡಬೇಕಾಗತ್ತೆ, ಸರಿನಾ? ಇನ್ನೊಂದೇನು ಹೇಳ್ತೀನಿ ಅಂದರೆ ಫ್ರೆಂಡ್ಸ್, ಕಷ್ಟ ಯಾರಿಗೆ ಬರಲ್ಲ ಅಲ್ವಾ? ಪ್ರತಿಯೊಬ್ಬ ಮನುಷ್ಯ ಅಂದಮೇಲೆ ಕಷ್ಟ ಬಂದೇ ಬರುತ್ತೆ, ಸರಿನಾ? ಈಗ ಏನಂತ ಅಂದರೆ ನಾವು ಲೇಡೀಸು ಜೆಂಟ್ಸು ಸ್ವಲ್ಪ ಕುಗ್ಗೋಗ್ಬಿಡ್ತಾರೆ. ಏನಾದರೂ ನಾವು ಒಂದು ಕೆಳಕ್ಕೆ ಹೊರ್ಟೋಗ್ಬಿಟ್ವಿ, ಎಲ್ಲನೂ ಕಳ್ಕೊಂಬಿಟ್ವಿ ಅಂದಾಗ ಜೆಂಟ್ಸು ಸ್ವಲ್ಪ ತಲೆ ಕೆಡಿಸ್ಕೊಂಡು ಜಾಸ್ತಿ ಕುಗ್ಗೋದು ಜಾಸ್ತಿ, ಸರಿನಾ? ಬಟ್ ನಾವು ಲೇಡೀಸ್ಗಳಿದ್ದೀವಿ ನೋಡಿ, ನಮಗೆ ನಾವು ಅಷ್ಟೊಂದು ಎಲ್ಲನೂ ಏನೇ ಬಂದರೂ ನಾವು ಫೇಸ್ ಮಾಡಲಿಕ್ಕೆ ರೆಡಿ ಇರ್ತೀವಿ, ಓಕೆನಾ? ನಾವು ಅಷ್ಟು ಈಸಿಯಾಗಿ ನಾವು ಕೆಳಗಡೆ ಕುಗ್ಗೋದಿಲ್ಲ. ಏನೇ ಬಂದರೂ ಹೌದಾ ಈ ಥರ ಲಾಸ್ ಆಗ್ತಿದೆಯಾ, ನೆಕ್ಸ್ಟು ಏನು ಮಾಡಬೇಕು ನಾವು, ಸರಿನಾ? ನೆಕ್ಸ್ಟು ನಾವೇನು ಮಾಡಿದ್ರೆ ನಮಗೆ ಒಳ್ಳೆಯದಾಗುತ್ತೆ, ಯಾವ ರೀತಿ ನಾವು ಹೋದರೆ ನೆಕ್ಸ್ಟು ದಾರಿನಲ್ಲಿ ನಮಗೆ ಒಳ್ಳೆಯದಾಗತ್ತೆ, ಈ ಥರ ನಾವು ಥಿಂಕ್ ಮಾಡಿ ಅವ್ರಿಗೂ ಕೂಡ ಧೈರ್ಯ ಹೇಳಿಬಿಟ್ಟು ಅದನ್ನು ನಾವು ಮುನ್ನುಗ್ತಾ ಹೋಗಬೇಕು. ಏನೇ ಬಂದ್ರೂ ಅರ್ಥ ಮಾಡ್ಕೊಳ್ಳಿ, ಏನೇ ಬಂದರೂ ನಾವು ಫೇಸ್ ಮಾಡಲಿಕ್ಕೆ ರೆಡಿ ಇರಬೇಕು ಹೆಣ್ಮಕ್ಳು. ಜೆಂಟ್ಸ್ಗೂ ಅವ್ರಿಗೂ ಕೂಡ ಹೇಳ್ತಾ ಇರೋದು ನಾನು, ಏನೇ ಬಂದರೂ ಫೇಸ್ ಮಾಡಲಿಕ್ಕೆ ರೆಡಿ ಇರಬೇಕು. ಬಟ್ ಅವ್ರು ಸ್ವಲ್ಪ ಅಂದರೆ ತುಂಬ ತಲೆ ಕೆಡಿಸ್ಕೊಳ್ಳೋದು ಜಾಸ್ತಿ. ಸೊ ಹಾಗಾಗಿ ನಾವು ಹೆಣ್ಮಕ್ಳು ಕುಗ್ಲಿಕ್ಕೆ ಹೋಗಬಾರ್ದು, ಯಾವುದೇ ಏನೇ ಬರಲಿ, ಓಕೆನಾ? ಏನೇ ಕಷ್ಟ ಬಂದರೂ ನಾವು ಫೇಸ್ ಮಾಡೋಕ್ಕೆ ರೆಡಿ ಇರಬೇಕು. ನಾನು ಕೂಡ ಎಲ್ಲ ದಾರಿನೂ ದಾಟಿ ಬಂದಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ, ಓಕೆನಾ? ಅಂದರೆ ತುಂಬ ಅತಿಯಾಗಿ ಏನು ಕಷ್ಟ ಏನು ನೋಡಿಲ್ಲ ನಾನು, ಸ್ವಲ್ಪ ಸ್ವಲ್ಪ ಕಷ್ಟಗಳನ್ನ ನಾನು ಕೂಡ ಅನುಭವಿಸ್ಕೊಂಡು ಎಲ್ಲನೂ ಒಂದೊಂದಾಗಿ ಹಂತನ ದಾಟಿ ಬಂದಿರೋದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ, ಸರಿನಾ? ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಏನು ಗೊತ್ತಾ, ಇವತ್ತು ಕಷ್ಟ ಇರ್ಬೋದು, ಸರಿನಾ? ಆದರೆ ಮುಂದಕ್ಕೂ ಇದೇ ರೀತಿ ಇರುತ್ತಾ? ಇರಲ್ಲ ಅಲ್ವಾ? ನಾವು ಒಂದು ಒಳ್ಳೆಯದನ್ನು ಒಬ್ರಿಗೆ ನಾವು ಒಳ್ಳೇದು ಮಾಡಿದ್ರೆ ಇನ್ನೊಂದು ದೇವರು ನಮಗೆ ಇನ್ನೊಬ್ಬರ ಮುಖಾಂತರ ನಮಗೆ ಒಳ್ಳೆಯದನ್ನು ಮಾಡೇ ಮಾಡ್ತಾನೆ, ಸರಿನಾ? ಸೊ ನಾನು ನಿಮಗೆ ಇದು ನೆನಪಾದಾಗೆಲ್ಲ ಏನಾಗುತ್ತೆ, ಏನು ಹೇಳ್ತೀನಿ ಅಂದರೆ, ನನಗೆ ನನ್ನ ಫ್ರೆಂಡ್ ಒಬ್ಳು ನೆನಪಾಗ್ತಾಳೆ, ಅವಳನ್ನ ತೋರಿಸ್ತೀನಿ ನಿಮಗೆ ಯಾರು ಅಂತ. ಅವಳು ಪ್ರತಿ ಸಲನೂ ನನಗೆ, ನನ್ನ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ, ನಾವು ಈ ಥರ ಮಗು ಬೇಡ ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡ್ವಿ ಸ್ಟಾರ್ಟಿಂಗು, ಸರಿನಾ? ನಾನು ಹೇಳಿದ್ದೀನಿ ನಿಮಗೆ ಆಲ್ರೆಡಿ ಒಂದು ವಿಡಿಯೋದಲ್ಲಿ, ಮಗು ಬೇಡ ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡ್ವಿ. ಆಮೇಲೆ ಬೇಕು ಅಂತ ಇದು ಮಾಡಿದಾಗ ಮಗು ಆಗ್ತಾ ಇರಲಿಲ್ಲ, ಸರಿನಾ? ಆವಾಗ ನನ್ನ ಫ್ರೆಂಡ್ ನನಗೆ ಒಂದು ಮಾತು ಹೇಳಳು, ಈ ಥರ ತಲೆ ಕೆಡಿಸ್ಕೊಬೇಡ ಕಣೆ ಯಾವುದಕ್ಕೂ, ನಿಂದು ಅನ್ನೋದು ಒಂದಿನ ಬರುತ್ತೆ, ಓಕೆನಾ? ನಿಂದು ಅಂತ ಒಂದಿನ ಬಂದಾಗ ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ನೀನು ಅರ್ಥ ಮಾಡ್ಕೋ ಅದನ್ನು, ನಿಂದು ಅನ್ನೋದು ಒಂದಿನ ಬಂದೇ ಬರುತ್ತೆ, ಆ ದಿನಕ್ಕೋಸ್ಕರ ನೀನು ವೆಯ್ಟ್ ಮಾಡು, ಎಲ್ಲ ಅವತ್ತೊಂದು ದಿನ ನಿನಗೆಲ್ಲದೂ ಒಳ್ಳೆಯದಾಗುತ್ತೆ ಕಣೆ, ಮಗು ಯಾಕಾಗಲ್ಲ ಆಗುತ್ತೆ, ನಿಂದು ಅಂತ ಆ ದಿನ ಇನ್ನೂ ಬಂದಿಲ್ಲ, ಸರಿನಾ? ಸೊ ಹಾಗಾಗಿ ಅವತ್ತೊಂದು ದಿನಕ್ಕೆ ವೆಯ್ಟ್ ಮಾಡೋ, ನಿಜ ಹಾಗೆ ಆಗುತ್ತೆ ಅಂತ ಅವಳು ನನಗೆ ಯಾವಾಗಲೂ ಪ್ರತಿ ಮಗು ಅಂತ ಅಲ್ಲ ಫ್ರೆಂಡ್ಸ್, ಓಕೆನಾ, ಎಲ್ಲ ವಿಷಯದಲ್ಲೂ ಅವಳು ಪ್ರತಿ ಒಂದು ವಿಷಯದಲ್ಲೂ ನನಗೆ ಹಾಗೆ ಹೇಳ್ತಾ ಇದ್ಲು, ಸರಿನಾ? ಅವಳು ಈಗಲೂ ಕೂಡ ಅದನ್ನೇ ಹೇಳ್ತಾ ಇರ್ತಾಳೆ. ನಾನು ಅವಳನ್ನ ನೆನ್ಸ್ಕೊತಾ ಇರ್ತೀನಿ, ನೀನು ಹೇಳ್ತಾ ಇದ್ದೆ ಈ ಥರ ನಿನ್ನ ದಿನ ಅಂತ ಬರುತ್ತೆ, ಆ ದಿನ ಬಂದಾಗ ನಿನ್ನ ಮಗುನೂ ಆಗುತ್ತೆ, ನಿಂಗೆ ಎಲ್ಲದೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾನೆ ಇರ್ತೀಯ ಕಣೆ. ನಾನು ಅದನ್ನು ನೆನ್ಸ್ಕೋತಾನೆ ಇರ್ತೀನಿ ನಾನು. ಈ ಥರ ಅವಳು ಹೇಳಿದ್ಮೇಲೆ ನಂದು ಅಂತ ಒಂದಿನ ಬಂತು, ನನಗೆ ಮಗು ಕೂಡ ಆಯಿತು, ಎಲ್ಲ ಒಳ್ಳೇದಾಯಿತು ಅಲ್ವಾ? ಹಾಗಾಗಿ ಈಗಲೂ ಕೂಡ ಅವಳು ನಾನು ಏನಾದರೂ ಹೇಳಿದ್ರೆ ಹೇಳ್ತಾ ಇರ್ತಾಳೆ, ತಲೆ ಕೆಡಿಸ್ಕೊಬೇಡ ಸುಮ್ಮನಿರೆ, ನಿಂದು ಅಂತ ಒಂದಿನ ಬರುತ್ತೆ ಕಣೆ, ಬಂದೇ ಬರುತ್ತೆ ಕಣೆ, ವೆಯ್ಟ್ ಮಾಡಬೇಕು ಕಣೆ. ಅವಳು ಮೇಯ್ನಾಗಿ ಏನು ಹೇಳ್ತಾಳೆ ಅಂದರೆ ಫ್ರೆಂಡ್ಸ್, ಪೇಷನ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಸರಿನಾ? ನಮಗೆ ತಾಳ್ಮೆ ಅನ್ನೋದು ಈ ಟೈಮಲ್ಲಿ ಕುಗ್ಗೋಗಿರ್ತೀವಿ ನೋಡಿ, ಆ ಟೈಮಲ್ಲಿ ತಾಳ್ಮೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ನಂಗೆ ಅಷ್ಟು ಪೇಷನ್ಸ್ ಇಲ್ಲ ಕಣೆ, ಅಷ್ಟು ಪೇಷನ್ಸ್ ಇಲ್ಲ ಕಣೆ ಅಂತ ನಾನು ಪ್ರತಿ ಸಲ ಹೇಳ್ತೀನಿ ಅವಳಿಗೆ. ನನಗೆ ಈಗಲೂ ಕೂಡ ಒಂದೊಂದು ಏನಾದರೂ ಪ್ರಾಬ್ಲಮ್ಸ್ ಆದಾಗ ಅವಳ ಜೊತೆ ಶೇರ್ ಮಾಡಿದಾಗ, ನಾನು ನಿಂಗೆ ಹೇಳಿರಲಿಲ್ವಾ ನಿಂದು ಅಂತ ಒಂದಿನ ಬರುತ್ತೆ, ಎಲ್ಲ ಒಳ್ಳೇದಾಗುತ್ತೆ ಅಂತ, ಹಾಗೆ ಆಯಿತು ತಾನೇ, ಇದೂ ಕೂಡ ಹಂಗೇನೆ, ಸುಮ್ಮನಿರು, ನಿಂದು ಅಂತ ಒಂದಿನ ಬರುತ್ತೆ, ವೆಯ್ಟ್ ಮಾಡು, ಹಾಗೆ ಆಗುತ್ತೆ, ತಾಳ್ಮೆ ಇರಬೇಕು ನಂದು, ಕಾಯಬೇಕು ನಂದು ಅಂತ ಅವಳು ಹೇಳ್ತಾನೆ ಇರ್ತಾಳೆ, ಓಕೆನಾ? ಯಾಕೆ ಹೇಳ್ದೆ ಇದನ್ನು ಅಂತಂದರೆ, ಮೇಡಮ್ comment ಮಾಡಿದ್ರಲ್ಲ ಅವರಿಗೆ, ಅವರ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ನನಗೂ ಅದು ಅರ್ಥ ಆಗುತ್ತೆ. ಯಾಕಂದರೆ ದುಡ್ಡು ಕಾಸಲ್ಲಂತೂ ಕುಗ್ಗೋಗ್ಬಿಟ್ರಂತೂ ನಿಜವಾಗ್ಲೂ ಜೀವನನೇ ಬೇಡ ಅನ್ನೋ ಅಷ್ಟು ಮಟ್ಟಕ್ಕೆ ಹೋಗ್ಬಿಡ್ತೀವಿ, ಸರಿನಾ? ಹಾಗಾಗಿ ಮೇಡಮ್ ನಿಮ್ಮದು ಅಂತ ಒಂದಿನ ಬರುತ್ತೆ, ಆವಾಗ ನಿಮಗೆಲ್ಲ ಒಳ್ಳೇದಾಗುತ್ತೆ. ನನಗೆ ನನ್ನ ಫ್ರೆಂಡ್ ಹೇಳ್ತಾ ಇದ್ಲು, ಈಗ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ನನ್ನ ವೀವರ್ಸ್, ನನ್ಗೆ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವರಿಗೆಲ್ಲ ಹೇಳ್ತಾ ಇದ್ದೀನಿ, ಯಾರ್ಯಾರು ಕಷ್ಟದಲ್ಲಿದ್ದೀರಾ ಅವ್ರಿಗೆಲ್ಲರೂ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ನಿಮ್ಮದು ಅನ್ನೋದು ಒಂದಿನ ಬಂದೇ ಬರುತ್ತೆ, ಸರಿನಾ? ಆ ದಿನಕ್ಕೋಸ್ಕರ ವೆಯ್ಟ್ ಮಾಡಿ, ತುಂಬ ತಾಳ್ಮೆಯಿಂದ ಇರಿ. ಹಾಗೆಯೇ ಈ ವ್ರತ ಮಾಡ್ತೀನಿ ಅನ್ನೋರೆಲ್ಲರೂ ತುಂಬ ಭಕ್ತಿ ಶ್ರದ್ಧೆಯಿಂದ ಮಾಡಿ, 11 ದಿನ ಕಂಪಲ್ಸರಿಯಾಗಿ ಮಾಡಿ. ಹಾಗೆಯೇ ಆ ಹರಕೆನ ನಿಮಗೆ ಹೇಳಿದ್ನಲ್ಲ, ಆ ಹರಕೆನ ಮಾತ್ರ ನೀವು ಮಿಸ್ ಮಾಡಬೇಡಿ. ದೇವ್ರ ಹತ್ರ ಬೇಡ್ಕೊಳ್ಳಿ, ದೇವ್ರಿಗೆ ಪ್ರಿಯವಾದದನ್ನ ನೀವು ಕೊಡಿ. ಎಲ್ಲ ಆದಮೇಲೆ ಹರಕೆ ಎಲ್ಲ ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರಿದ ಮೇಲೆ ದೇವ್ರಿಗೆ ಹರಸ್ಕೊಳ್ಳಿ. ಈ ಥರ ಇಷ್ಟು ದಿನದಲ್ಲಿ ನಾನು ಮಾಡಿಸ್ತೀನಿ ಅಂತ ಹರಸ್ಕೊಂಡು ಅದನ್ನು ನೀವು ದೇವ್ರಿಗೆ ಮಾಡಿಸಿ, ಓಕೆನಾ? ನಿಮ್ಮದು ಅನ್ನೋದು ಎಲ್ಲರಿಗೂ ನಿಮ್ಮ ದಿನ ಅನ್ನೋದು ಬರಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಹಾಗೆಯೇ ಮೇಡಮ್ ನಿಮಗೂ ಒಳ್ಳೇದಾಗಲಿ, ಒಳ್ಳೆ ಕಾರ್ಯ ಯಾವುದಾದ್ರೂ ಒಂದು ಒಳ್ಳೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ದೇವ್ರ ಮುಖಾಂತರ, ಸರಿನಾ? ವ್ರತ ಎಲ್ಲ ಮುಗಿಸ್ಬಿಟ್ಟು ದೇವ್ರನ್ನ ಬೇಡ್ಕೊಂಡು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ಆರಾಮಾಗಿ ಚೆನ್ನಾಗಿ ನಿಮ್ಮದೆಲ್ಲ ವರ್ಕೌಟ್ ಆಗಲಿ, ಚೆನ್ನಾಗಾಗಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೀನಿ, ಓಕೆನಾ? ಹಾಗೆಯೇ ಫ್ರೆಂಡ್ಸ್, ಅವರು ಕೇಳಿರೋದು ಲೇಡೀಸ್ ಮಾತ್ರ ಮಾಡಬೇಕಾ ಇಲ್ಲ ಜೆಂಟ್ಸ್ ಕೂಡ ಮಾಡ್ಬೋದಾ ಅಂತ ಅವರು ಒಂದು ಕ್ವಶನ್ನ ಕೇಳಿದ್ದಾರೆ. ಏನಂದರೆ ಇಬ್ಬರು ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಸರಿನಾ? ಲೇಡೀಸ್ ಮಾಡಿದ್ರೇನು ಇಲ್ಲ ಜೆಂಟ್ಸ್ ಮಾಡಿದ್ರೇನು ಏನೂ ಪ್ರಾಬ್ಲಮ್ ಆಗಲ್ಲ, ಇಬ್ಬರು ಕೂಡ ಮಾಡಬಹುದು. ಯಾಕಂದರೆ ವಿಘ್ನ ನಿವಾರಕ ganapathi ಅಲ್ವಾ, ಸೊ ಯಾರು ಮಾಡಿದ್ರೇನು ಇಬ್ಬರಲ್ಲಿ, ಒಟ್ಟಿನಲ್ಲಿ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕಾಗತ್ತೆ. ಅಷ್ಟು ಬಿಟ್ಟರೆ ಇನ್ನೇನು ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತ ಏನಿಲ್ಲ, ಓಕೆನಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ನಾವೇನು ಕಳ್ಕೊಳ್ಳಲ್ಲ ಅಲ್ವಾ? ಒಬ್ರಿಗೆ ಶೇರ್ ಮಾಡಿದ್ರೆ ತುಂಬ ಜನ ಪ್ರಾಬ್ಲಮ್ಸಲ್ಲಿ ಇರ್ತಾರೆ, ಅಟ್ಲೀಸ್ಟ್ ಈ ವ್ರತ ಎಲ್ಲ ಅವರಿಗೆ ಹೆಲ್ಪ್ ಆಗುತ್ತೆ, ಸರಿನಾ? ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ, comment ಮಾಡಿ. ನಿಮಗೇನಾದರೂ ಗೊತ್ತಾಗಲಿಲ್ಲ ಅಂದರೆ comment ಮಾಡಿ, ಅದ್ರ comment ಮುಖಾಂತರ ನಾನು ಆನ್ಸರ್ನ ಮಾಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.